Morning ಬೈಟ್ಸ್ಗೆ ಸ್ವಾಗತ. ಇವತ್ತೊಂದು ವಿಚಾರನ ನಿಮ್ಮೆದುರುಗಡೆ ಹೇಳಬೇಕನ್ಸುತ್ತೆ. ಏನಂದರೆ, ಪ್ರತಿನಿತ್ಯ ಒಂದು ನುಡಿ ಸೂಕ್ತಿಯನ್ನು ನಮ್ಮ ಗೆಳೆಯರಾದಂಥ ನಿಟ್ಟೂರಿನ ರವೀಶ್ ಅವರು ಕಳಿಸ್ತಾ ಇರ್ತಾರೆ. ಇವತ್ತಿನ ಆ ನುಡಿ ಸೂಕ್ತಿ ನನಗೆ ಹೆಚ್ಚು ಗಮನ ಸೆಳೀತು. ಏನಂತ ಹೇಳಿದ್ರೆ, ಅವ್ರು ಬರೆದಿರೋದು, ನಿಮ್ಗೆ ನೆಮ್ಮದಿ ಬೇಕಂದರೆ ಒಂದೇ ಊರು ಬಿಡಬೇಕು, ಇಲ್ಲ ಊರು ಉಸಾಪರಿ ಬಿಡಬೇಕು ಅಂತ. ನೆಮ್ಮದಿ ಬೇಕಂದರೆ ಊರು ಬಿಡಬೇಕು, ನೆಮ್ಮದಿಯಾಗಿರ್ಬೇಕಂದ್ರೆ ಊರು ಉಸಾಪರಿ ಬಿಡಬೇಕು. ಇದು ಸಣ್ಣ ವಾಕ್ಯ, ಇದರಲ್ಲಿರೋ ಅರ್ಥ ತುಂಬ ವಿಶಾಲ. ನಮ್ಮ ನಮ್ಮ ಜೀವನದಲ್ಲೂ ಕೂಡ ನಾವು ತಿರುಗಿ ನೋಡಿದರೆ ಇಂಥ ಪ್ರಯೋಗವನ್ನು ನಾವು ನೀವೆಲ್ಲರೂ ಮಾಡಿರ್ತೀವಿ. ಬಟ್ ಸಂದರ್ಭಗಳು ಬೇರೆ ಬೇರೆ ಇರುತ್ತೆ, ಸರಿ ತಪ್ಪುಗಳು ಇರಬಹುದು. ನಾನು ನಿರಂತರ ಜನಪರ ಹೋರಾಟಗಾರ, ಓಡಾಟ, ಜನಪರ ಹೋರಾಟ, ರಾಜಕಾರಣ, ಬರವಣಿಗೆ, ಇದೆಲ್ಲದರ ಮಧ್ಯದಲ್ಲಿ ನಾನು ಸೊರಗಿದ್ದೆ. ಹಾಗಾಗಿ ನಾನು ಇದೆಲ್ಲದರಿಂದ ಹೊರಗೆ ಬರಬೇಕು ಅಂತೇಳಿ ಮೊದಲಿಗೆ ಊರು ಬಿಟ್ಟೆ. ಸುಮಾರು ನಾಲ್ಕೈದಾರು ವರ್ಷ ಊರಿನ ಯಾವುದನ್ನು ನಾನು ಗಮನಿಸಲಿಲ್ಲ. ನನ್ನ ವ್ಯವಹಾರ ಉದ್ಯೋಗವನ್ನು ಹುಡುಕ್ತಾ ಅದರ ಸೋಲು ಗೆಲುವಿನ ಮಧ್ಯದಲ್ಲಿ ಹೋರಾಟ ನಡೆಸಿದ್ದೆ. ಕೆಲವು ಸಂದರ್ಭದಲ್ಲಿ ತುಂಬ ಆಶಾಭಾವನೆ ಉಂಟಾಗ್ತಿತ್ತು, ಕೆಲವು ಸಂದರ್ಭದಲ್ಲಿ ನಿರಾಶೆ ಆಗ್ತಿತ್ತು. ಇಂತಹ ಕೆಲಸವನ್ನು ಊರು ಬಿಟ್ಟು ಮಾಡೋದು ಪ್ರಾರಂಭದಲ್ಲಿ ಕಷ್ಟ. ಮೊದಲೆಲ್ಲ ಏನು ಅನಿಸ್ತಿತ್ತು ಅಂದರೆ, ನಾವಿಲ್ಲ ಅಂದರೆ ಊರಲ್ಲಿ ಸೂರ್ಯ ಹುಟ್ಟಲ್ಲ, ಬೆಳಗಾಗಲ್ಲ. ಚಂದಮಾಮದಲ್ಲಿ ಒಂದು ಕತೆ ಇತ್ತಲ್ಲ, ಅಜ್ಜಿ ತನ್ನ ಅಗ್ಗಿಷ್ಟಿಕೆ ಮತ್ತು ತನ್ನ ಕೋಳಿಯಿಂದ ಆ ಹಳ್ಳಿ ಕೋಳಿ ಕೂಗೋದ್ರಿಂದ ಬೆಳಗಾಗ್ತಿತ್ತು. ತನ್ನ ಅಗ್ಗಿಷ್ಟಿಗೆಯ ಬೆಂಕಿ ತಗೊಂಡೋಗಿ ಊರವರೆಲ್ಲ ಆಹಾರ ತಯಾರು ಮಾಡ್ತಿದ್ರು. ಆಗ ಆಗ ಏನು ಮಾಡ್ತಾ ಅಜ್ಜಿ ನೋಡಿ ನೋಡಿ ಒಂದು ದಿನ ಊರವ್ರು ಏನು ಮಾಡ್ಬೋದು ನಾನು ಇದ್ದಿದ್ರೆ ಅಂಥೇಳಿ ತನ್ನ ಕೋಳಿ ಮತ್ತು ಅಗ್ಗಿಷ್ಟಿಗೆ ಜೊತೆಗೆ ಕೆಲವು ದಿನ ಬೇರೆ ಊರಿಗೆ ಹೋಗಿತ್ತು.
ಆ ನಂತರದಲ್ಲಿ ಊರು ಏನಾಗಿರ್ಬೋದು ಅಂತ ಕುತೂಹಲ ಜಾಸ್ತಿಯಾಗಿ ಊರಿಗೆ ವಾಪಸ್ ಬರ್ತಂತೆ. ಮತ್ತು ಕೋಳಿ ಮತ್ತು ಅಗ್ಗಿ ಅಗ್ಗಿಷ್ಟಿಕೆ ಇಟ್ಕೊಂಡು ಊರಲ್ಲಿ ಯಥಾ ರೀತಿ ಬೆಳಗಾಗಿತ್ತು. ಕೋಳಿ ಕೂಗಿದ್ರು, ಜನ ಇದ್ದಿದ್ರು. ಅಗ್ಗಿಷ್ಟಿಕೆ ಅವರೇ ವ್ಯವಸ್ಥೆ ಮಾಡಿಕೊಂಡು ಆಹಾರ ತಯಾರು ಮಾಡಿಕೊಂಡ್ರು. ಹೀಗೆ ಇಂತಹ ಭಾವನೆಯಿಂದ ನಾನು ಕೂಡ ನರಳುತ್ತಿದ್ದೆ. ನಾನಿಲ್ಲ ಅಂದರೆ ನಮ್ಮ ಊರಿನಲ್ಲಿ ಯಾವುದೂ ಆಗು ಹೋಗು ಆಗಲ್ಲ, ನಾನು ಇರಲೇಬೇಕು ವರ್ತಮಾನವಾಗಿ ಅಂತ ಭಾವಿಸಿದ್ದೆ. ಅದನ್ನು ಬಿಟ್ಟು ಹೊರ ಊರುಗಳನ್ನು ಸೇರಿ ಮಾಡಿದೆ. ಮತ್ತೆ ಊರಿಗೆ ಬಂದು ನೆಲೆಸುವಂಥದ್ದಾಯಿತು. ನೆಲೆಸಿದೆ. ಆಮೇಲೂ ಕೂಡ ನನಗೆ ನೆಮ್ಮದಿಯಾಗಿರ್ಬೇಕಂದ್ರೆ ಊರು ಉಸಾಪರಿ ಬಿಡಬೇಕನ್ನೋದು ಗೊತ್ತಾಯಿತು. ಅದಕ್ಕೆ ದಿನಗಳನ್ನು ನಿಗದಿ ಮಾಡ್ತಾ ಬಂದೆ, ಆಗ್ತಾ ಇರಲಿಲ್ಲ. ಎರಡು ಸಾವಿರ ಹದಿನಾಲ್ಕಕ್ಕೆ ಸಂಪೂರ್ಣವಾಗಿ ಊರು ಸಫರಿ, ರಾಜಕಾರಣ ಎಲ್ಲವನ್ನು ಬಿಟ್ಟು ನನ್ನ ಜೀವನ ಬೇರೆಯವ್ರಿಗೆ ಪ್ರೋತ್ಸಾಹ ಕೊಡೋಣ, ಸಹಕಾರ ಕೊಡೋಣ, ಸಹಾಯ ಮಾಡೋಣ, ಆದರೆ ಪಕ್ಷ ಪಾರ್ಟಿ ರಾಜಕಾರಣ ಬೇಡ, ಯಾವುದೇ ಚುನಾವಣಾ ರಾಜಕಾರಣ ಬೇಡ, ಹೋರಾಟಗಳು ಜನಪರ ಹೋರಾಟಗಳಿಗೆ ಕೂಡ ನಾನು ಹೋಗಲ್ಲ, ಸಭೆಗಳಿಗೆ ಹೋಗಲ್ಲ, ವೇದಿಕೆಗೆ ನಾನು ಉಪಸ್ಥಿತನಾಗಲಿಕ್ಕೆ ಅವ್ರು ಕರೆದರೂ ಕೂಡ ಹೋಗಿ ಕೂತ್ಕೊಳ್ಳಲ್ಲ, ಭಾಷಣ ಮಾಡಲ್ಲ, ಸನ್ಮಾನಗಳನ್ನು ತಗೊಳ್ಳಲ್ಲ. ಇದು ನನಗೆ ನನಗಷ್ಟೇ ನಾನು ಹಾಕ್ಕೊಂಡ ಚೌಕಟ್ಟು. ಈ ಚೌಕಟ್ಟಿಗೆ ಹನ್ನೊಂದು ವರ್ಷ ಮುಕ್ತಾಯ ಆಗಿದೆ. ಈಗ ಹನ್ನೆರಡನೇ ವರ್ಷ ಪ್ರಾರಂಭ ಆಗ್ತಾಯಿದೆ. ಇವತ್ತು ಪುನಃ ರವೀಶ್ ನಿಟ್ಟೂರವರ ಬರೆದಂಥ ನೆಮ್ಮದಿ ಬೇಕಂದರೆ ಒಂದೇ ಊರು ಬಿಡು, ಇಲ್ಲ ಊರು ಉಸಾಪರಿ ಬಿಡು ಅನ್ನೋದು ಸರ್ವಕಾಲಿಕ ಸೂಕ್ತ ಸರ್ವಕಾಲಿಕ ಸೂಕ್ತವಾದಂಥ ಗಾದೆ ಮಾತು, ಅನುಭವದ ಮಾತು. ಅವರು ಬರೆದಿದ್ದು ಓದಿ ಮತ್ತು ಇನ್ನೊಮ್ಮೆ ನಿಮ್ಮೊಟ್ಟಿಗೆ ನನ್ನ ಅನುಭವವನ್ನು ಮಾರ್ನಿಂಗ್ ಬೈಟ್ಸಲ್ಲಿ ಹಂಚ್ಕೋಬೇಕಂತ ಅನ್ನಿಸ್ತು. ಈ ಮೂಲಕ ಇವತ್ತಿನ ಮಾರ್ನಿಂಗ್ ಬೈಟ್ಸ್ ಮಾತುಕತೆ ಮುಕ್ತಾಯ ಮಾಡೋಣ, ವಿದಾಯ ಹೇಳೋಣ. ನಮಸ್ಕಾರ.